ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ನ ಕುರಿತಾಗಿ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಕೇಳಿದ್ರೆ, ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಬಜೆಟ್ ರಿಲೇಟೆಡ್ ಆದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಕೂಡ ಇವತ್ತಿನ ವಿಡಿಯೋ ಒಳಗೊಂಡಿದೆ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪ್ರಾರಂಭದಿಂದ ಕೊನೆವರೆಗೆ ನೋಡಿ, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ತಾ ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮೂಲಕ ಎಲ್ಲ ನೋಟಿಫಿಕೇಶನ್ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಪ್ರಸ್ತುತ ಭಾರತದ ವಿತ್ತ ರಾಜ್ಯ ಮಂತ್ರಿ ಯಾರು? ಹಣಕಾಸಿನ ರಾಜ್ಯ ಮಂತ್ರಿ ಯಾರು ಅಂತ ಕೇಳಿ ಕೇಳಿದ್ದಾರೆ. ಸರಿಯಾದ ಉತ್ತರ option A Pankaj Chaudhary. Confuse ಮಾಡ್ಕೋಬೇಡಿ, ಹಣಕಾಸು ಮಂತ್ರಿ ಅಥವಾ ವಿತ್ತ ಮಂತ್ರಿ ಕೇಳಿಲ್ಲ, ವಿತ್ತ ರಾಜ್ಯ ಮಂತ್ರಿ ಅಂತ ಕೇಳಿದ್ದಾರೆ. Option A is the right answer. ಪ್ರಸ್ತುತ ಭಾರತದ ಮುಖ್ಯ ಆರ್ಥಿಕ ಸಲಹೆಗಾರ ಯಾರು? ಮುಖ್ಯ ಆರ್ಥಿಕ ಸಲಹೆಗಾರ ಯಾರು? ಸರಿಯಾದ ಉತ್ತರ ವಿ ಅನಂತ ನಾಗೇಶ್ವರಂ. ವಿ ಅನಂತ ನಾಗೇಶ್ವರಂ ಇದಾರಲ್ಲ, ಇವರು ಭಾರತದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿದ್ದಾರೆ. ಭಾರತದ ಹಣಕಾಸು ಮಂತ್ರಿ ಯಾರು? ಸೊ ಬಜೆಟ್ ಅನ್ನು ಮಂಡನೆ ಮಾಡಿರುವಂತಹ ಹಣಕಾಸು ಮಂತ್ರಿ ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ಮಂಡನೆ ಮಾಡಿದ್ದು ನಿರ್ಮಲಾ ಸೀತಾರಾಮನ್, ಭಾರತದ ಪ್ರಸ್ತುತ ಹಣಕಾಸು ಮಂತ್ರಿ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಒಂದು ಪಾಯಿಂಟ್ ಎರಡು ಏಳು ಲಕ್ಷ ಟನ್ ಕ್ಷಮತೆಯ ಯೂರಿಯಾ ಪ್ಲಾಂಟ್ ನಿರ್ಮಾಣ ಮಾಡಲು ಈ ಒಂದು ಬಜೆಟ್ನಲ್ಲಿ ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ಅಸ್ಸಾಂ ರಾಜ್ಯದಲ್ಲಿ. Option D is the right answer. ಈ ಕೆಳಗಿನ ಯಾವ ರಾಜ್ಯದಲ್ಲಿ ನೂತನವಾಗಿ ಮಖಾನ್ ಬೋರ್ಡ್ ಮಖಾನ್ ಬೋರ್ಡ್ ಅನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ Bihar. Option C is the right answer. ಬಿಹಾರದಲ್ಲಿ ಮಕಾನ್ ಬೋರ್ಡ್ ಅನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ಪ್ರಕಾರ ಎಷ್ಟು A I excellent centre, artificial intelligence excellent ಸೆಂಟರ್ನ ಸ್ಥಾಪಿಸಲು ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ಮೂರು ಎ ಐ ಎಕ್ಸಲೆಂಟ್ ಸೆಂಟರನ್ನು ಸ್ಥಾಪನೆ ಮಾಡೋದಕ್ಕೆ ಉದ್ದೇಶಿಸಲಾಗಿದೆ. ಇನ್ಶೂರೆನ್ಸ್ ಸೆಕ್ಟರ್ನಲ್ಲಿ F D I foreign direct investment seventy five ಪರ್ಸೆಂಟ್ನಿಂದ ಎಷ್ಟಕ್ಕೆ ಹೆಚ್ಚಿಸಲಾಗಿದೆ ಈ ಬಜೆಟ್ನಲ್ಲಿ? ಸರಿಯಾದ ಉತ್ತರ ಎಪ್ಪತ್ತೈದರಿಂದ ನೂರು ಪರ್ಸೆಂಟ್ಗೆ ಹೆಚ್ಚಿಸಲಾಗಿದೆ. ಮುಂದಿನ ಐದು ವರ್ಷಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಎಷ್ಟು ಅಟಲ್ ಟಿಂಕರಿಂಗ್ ಲ್ಯಾಬ್ ಸೆಟಪ್ ಮಾಡೋದಕ್ಕೆ ಯೋಜಿಸಲಾಗಿದೆ? ಸರಿಯಾದ ಉತ್ತರ ಐವತ್ತು ಸಾವಿರ ಅಟಲ್ ಟಿಂಕರಿಂಗ್ ಲ್ಯಾಬ್ ಅನ್ನು ಸೆಟ್ ಮಾಡೋದಕ್ಕೆ ಯೋಜನೆ ಹಾಕಿಕೊಳ್ಳಲಾಗಿದೆ.
ಎರಡ್ ಸಾವಿರದ ಇಪ್ಪತ್ತೈದರ ಬಜೆಟ್ ಪ್ರಕಾರ ಎಷ್ಟು ಲಕ್ಷದವರೆಗಿನ ವಾರ್ಷಿಕ ಆದಾಯಕ್ಕೆ ಯಾವುದೇ ಟ್ಯಾಕ್ಸ್ ಇರೋದಿಲ್ಲ? ಸರಿಯಾದ ಉತ್ತರ ಹನ್ನೆರಡು ಲಕ್ಷದವರೆಗಿನ ವಾರ್ಷಿಕ ಆದಾಯಕ್ಕೆ ಯಾವುದೇ ರೀತಿಯ ಟ್ಯಾಕ್ಸ್ ಕೂಡ ಇರೋದಿಲ್ಲ. ಶಿಕ್ಷಣದಲ್ಲಿ ಎ ಐ ಸೆಂಟರ್ ಆಫ್ ಎಕ್ಸಲೆನ್ಸಿಗಾಗಿ ಎಷ್ಟು ಹಣವನ್ನು ಮೀಸಲಿಡಲಾಗಿದೆ? ಸರಿಯಾದ ಉತ್ತರ ಐದು ನೂರು ಕೋಟಿ ರು ಹಣವನ್ನು ಮೀಸಲಿಡಲಾಗಿದೆ. Option B is the right answer, five hundred crores. Udan ಯೋಜನೆಯನ್ನು ಎಷ್ಟು ಹೊಸ ಏರ್ಪೋರ್ಟ್ಗಳಿಗೆ ಜೋಡಿಸಲಾಗುತ್ತದೆ? ಸರಿಯಾದ ಉತ್ತರ ನೂರ ಇಪ್ಪತ್ತು ಹೊಸ ಏರ್ಪೋರ್ಟ್ಗಳಿಗೆ ಉಡಾನ್, ಉಡಾನ್ ಅಂದರೆ ಉಡೇ ದೇಶ್ ಕೆ ಆಮ್ ನಾಗರಿಕ್, ಈ ಒಂದು ಯೋಜನೆ ಜೊತೆ ಯೋಜನೆಯೊಂದಿಗೆ ನೂರ ಇಪ್ಪತ್ತು ಹೊಸ ಏರ್ಪೋರ್ಟ್ಗಳಿಗೆ ಇದನ್ನು ಜೋಡಿಸಲಾಗಿದೆ. ಎಸ್ ಸಿ ಮತ್ತು ಎಸ್ ಟಿ ಮಹಿಳಾ ಉದ್ಯಮಿಗಳಿಗಾಗಿ, ಎಸ್ ಸಿ ಎಸ್ ಟಿ ಮಹಿಳಾ ಉದ್ಯಮಿಗಳಿಗಾಗಿ ಪ್ರೋತ್ಸಾಹ ನೀಡಲು ಎಷ್ಟು ಕೋಟಿವರೆಗೆ ಟರ್ಮ್ ಲೋನ್ ಅನ್ನು ನೀಡಲಾಗುತ್ತೆ? ಈ ಬಜೆಟ್ ಪ್ರಕಾರ ಟರ್ಮ್ ಲೋನ್ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಎರಡು ಕೋಟಿವರೆಗೆ ಟರ್ಮ್ ಲೋನ್ ಅನ್ನು ನೀಡಲು ಉದ್ದೇಶಿಸಲಾಗಿದೆ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಫುಡ್ ಪ್ರಾಸೆಸಿಂಗ್ ಇನ್ಸ್ಟಿಟ್ಯೂಟ್ ಅನ್ನು ಸ್ಥಾಪಿಸಲು ಯೋಜಿಸಲಾಗಿದೆ? ಸರಿಯಾದ ಉತ್ತರ ಬಿಹಾರದಲ್ಲಿ food processing institute. S M Es credit guarantee ಎಷ್ಟಕ್ಕೆ ಹೆಚ್ಚಿಸಲಾಗಿದೆ? ಸರಿಯಾದ ಉತ್ತರ ಹತ್ತು ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಎಸ್ ಎಂ ಇಸ್ ಅಂದರೆ small and middle small and medium industries. ಎಷ್ಟಕ್ಕೆ ಹೆಚ್ಚಿಸಲಾಗಿದೆ ಕೇಳಿದ್ರೆ ಹತ್ತು ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಸ್ಟಾರ್ಟಪ್ ಕ್ರೆಡಿಟ್ ಗ್ಯಾರಂಟಿಯನ್ನು ಎಷ್ಟಕ್ಕೆ ಹೆಚ್ಚಿಸಲಾಗಿದೆ? ಸರಿಯಾದ ಉತ್ತರ ಇಪ್ಪತ್ತು ಲಕ್ಷ ರುಗೆ ಹೆಚ್ಚಿಸಲಾಗಿದೆ. ಸ್ಟಾರ್ಟಪ್ ಕ್ರೆಡಿಟ್ ಗ್ಯಾರಂಟಿಗೆ ಹೆಚ್ಚಿಸಲಾಗಿದೆ. ಸ್ನೇಹಿತರೆ, ಮುಂದಿನ ಪ್ರಶ್ನೆಗಳು ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಮೋಸ್ಟ್ ರಿಪೀಟೆಡ್ ಬಜೆಟ್ ರಿಲೇಟೆಡ್ ಕ್ವಶನ್ಗಳಾಗಿದೆ. ಬಜೆಟ್ ಶಬ್ದದ ಅರ್ಥ ಏನು? ಬಜೆಟ್ ಶಬ್ದದ ಅರ್ಥ ಏನು? ಸರಿಯಾದ ಉತ್ತರ ಚರ್ಮದ ಚೀಲ. Option A is the right answer. ಇದು ಫ್ರೆಂಚ್ ಭಾಷೆಯ ಪದವಾಗಿದೆ. ಫ್ರೆಂಚ್ ಭಾಷೆಯ ಪದ ಇದು. ಬಜೆಟ್ ಅನ್ನುವಂಥದ್ದನ್ನ ಆಯ್ಕೆ ಆಯ್ಕೆ ಮಾಡ್ಕೊಂಡಿದ್ದು. ಇದರ ಮೂಲ ಪದ ಯಾವುದು ಕೇಳಿದ್ರೆ ಬೊಗೆಟೆ. ಇನ್ನು ಹೆಂಗೆ ಉಚ್ಚಾರ ಮಾಡ್ತಾರೆ ನೋಡಿ, ಬೊಗೆಟೆ ಅಂತೇಳಿ ಈ ಬಜೆಟ್ ಪದದ ಮೂಲ ಪದ ಇದು. ಫೆಬ್ರವರಿ ಹದಿನೆಂಟು ಸಾವಿರದ ಎಂಟುನೂರ ಅರವತ್ತರಲ್ಲಿ ಭಾರತದ ಮೊದಲ ಬಜೆಟ್ ಮಂಡಿಸಿದವರು ಯಾರು? ಸರಿಯಾದ ಉತ್ತರ East India Company James Wilson. East India ಕಂಪನಿಯ ಮೂಲಕ ಜೇಮ್ಸ್ ವಿಲ್ಸನ್. ಹಾಗಾಗಿ ಜೇಮ್ಸ್ ವಿಲ್ಸನ್ ಭಾರತದ ಬಜೆಟ್ ಜನಕ ಅಂತೇಳಿ ಕರೀತಾರೆ. ಭಾರತದ ಬಜೆಟ್ನ ಜನಕ ಅಂತೇಳಿ ಕರೀತಾರೆ. ಫಸ್ಟ್ ಟೈಮ್ ಈತನೇ ಮಂಡಿಸಿರ್ತಾನೆ. ಸೊ ಈಸ್ಟ್ ಇಂಡಿಯಾ ಕಂಪನಿ ಪರವಾಗಿ ಮಂಡಿಸಿರ್ತಾನೆ. ಭಾರತದಲ್ಲಿ ಬಜೆಟ್ ಪ್ರಣಾಳಿಕೆಯನ್ನು ಪ್ರಾರಂಭ ಮಾಡಿದ ವೈಸ್ರಾಯ್ ಯಾರು? ಸರಿಯಾದ ಉತ್ತರ Lord Canning. Option B is the right answer.
ಭಾರತೀಯ ಸಂವಿಧಾನದಲ್ಲಿ ಬಜೆಟ್ ಶಬ್ದದ ಬದಲಿಗೆ ಏನನ್ನು ಉಪಯೋಗಿಸಲಾಗಿದೆ? ಆಕ್ಚುಲಿ ಕಾನ್ಸ್ಟಿಟ್ಯೂಷನಲ್ ಬಜೆಟ್ ಅನ್ನು ವರ್ಡೇ ಇಲ್ಲ, ಹಾಗಾಗಿ ಅದರ ಬದಲಿಗೆ ಏನಿದೆ ಕೇಳಿದ್ರೆ ಈ ಮೇಲಿನ ಎರಡು ಇದೆ. ಏನಿದೆ ಕೇಳಿದ್ರೆ ಆನ್ಯುವಲ್ ಫಿನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂತೇಳಿ ಒಂದಿದೆ ವರ್ಡ್, ಅದು ಬಿಟ್ಟರೆ ವಾರ್ಷಿಕ ವಿತ್ತೀಯ ವಿವರಣ ಅಂತೇಳಿದೆ. ಈ ಎರಡು ಕೂಡ ಪದಗಳು ಇದೆ. ಭಾರತ ಸಂವಿಧಾನದಲ್ಲಿ ಆನ್ಯುವಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಯಾವ ವಿಧಿ ತಿಳಿಸುತ್ತೆ? ಸರಿಯಾದ ಉತ್ತರ ವಿಧಿ ನೂರ ಹನ್ನೆರಡು, Option C is the right answer. ಯಾವ ವರ್ಷದಲ್ಲಿ ಸಾಮಾನ್ಯ ಬಜೆಟ್ನಿಂದ ರೈಲ್ವೆ ಬಜೆಟ್ ಅನ್ನು ಪ್ರತ್ಯೇಕ ಮಾಡಲಾಯಿತು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. Option A is the right answer. ನೋಡಿ, ಸರ್ ವಿಲಿಯಂ ಎಕ್ವರ್ತ್ ಇದನ್ನಲ್ಲ, ಈತ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಬಜೆಟ್ ಮಂಡನೆ ಮಾಡಬೇಕಾದ್ರೆ ನೈನ್ಟೀನ್ ಟ್ವೆಂಟಿ ಫೋರ್ ಅಲ್ಲಿ ಸಾಮಾನ್ಯ ಬಜೆಟ್ನಿಂದ ರೈಲ್ವೆ ಬಜೆಟ್ ಅನ್ನ ಪ್ರತ್ಯೇಕ ಮಾಡ್ದ. ಬಟ್ ಇದು ಪ್ರೆಸೆಂಟ್ಲಿ ವಿಲೀನ ಆಗಿದೆ. ಎಲ್ಲಿ ಕೇಳಿದ್ರೆ ಎರಡ್ ಸಾವಿರದ ಹದಿನೇಳರ ಬಜೆಟ್ ನಂತರ ಬಜೆಟ್ ನಂತರ ಅಗೈನ್ ವಿಲೀನ ಮಾಡಲಾಗಿದೆ. ಬಜೆಟ್ ಅನ್ನು ಮಂಡಿಸುವಂತಹ ಸಚಿವಾಲಯ ಯಾವುದು? ಸರಿಯಾದ ಉತ್ತರ ಹಣಕಾಸು ಅಥವಾ ವಿತ್ತ ಸಚಿವಾಲಯ. Option B is the right answer. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅನ್ನ ಮಂಡಿಸಿದವರು ಯಾರು? ನೋಡಿ, ಸ್ವತಂತ್ರ ಭಾರತದ ಕೇಳ್ತಿದ್ದಾರೆ. ಸೊ ಸ್ವತಂತ್ರ ಭಾರತ ಮೊದಲ ಬಜೆಟ್ ಮಂಡಿಸಿದ್ದು R K Shanmugham Chetty. Option A is the right answer. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಅನ್ನು ಯಾವಾಗ ಮಂಡಿಸಲಾಯಿತು ಹಾಗಾದ್ರೆ? ಸರಿಯಾದ ಉತ್ತರ ಆರ್ ಕೆ ಷಣ್ಮುಗಂ ಶೆಟ್ಟಿ ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ, ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೇಳು, ಫಾರ್ಟಿ ಸೆವೆನ್ ಇದು ನಲವತ್ತೇಳರಲ್ಲಿ ಬಜೆಟ್ ಮಂಡನೆ ಮಾಡ್ತಾರೆ. ಭಾರತದ ಮೊದಲ ಕಾಗದ ರಹಿತ ಬಜೆಟ್, ಪೇಪರ್ಲೆಸ್ ಬಜೆಟ್ ಅನ್ನು ಯಾವಾಗ ಮಂಡಿಸಲಾಯಿತು? ಸರಿಯಾದ ಉತ್ತರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಪೇಪರ್ಲೆಸ್ ಬಜೆಟ್ ಅನ್ನು ಮಂಡನೆ ಮಾಡಲಾಯಿತು. Option C is the right answer. Bharat ಸಂಸತ್ತಿನಲ್ಲಿ ಈವರೆಗೆ ಎಷ್ಟು ಸಾರಿ ಕಾಗದ ರಹಿತ ಬಜೆಟ್ ಅನ್ನು ಮಂಡಿಸಲಾಗಿದೆ? ಸರಿಯಾದ ಉತ್ತರ ನಾಲ್ಕು ಸಾರಿ. Option D is the right answer. ಭಾರತದ ಮೊದಲ ಪೂರ್ಣಕಾಲಿಕ ಮಹಿಳಾ ವಿತ್ತ ಮಂತ್ರಿ ವಿತ್ತ ಮಂತ್ರಿ ಯಾರು? ಸರಿಯಾದ ಉತ್ತರ Nirmala Sitharaman. Full time full time finance minister ಇವರು. ನೆಕ್ಸ್ಟ್, ಭಾರತದ ಮೊದಲ ಮಹಿಳಾ ವಿತ್ತ ಮಂತ್ರಿ ಯಾರು? ಸರಿಯಾದ ಉತ್ತರ Indira Gandhi. Option A is the right answer. Indira Gandhi ಅವರು ಭಾರತದ ಮೊದಲ ಹಣಕಾಸು ಸಚಿವರು, ಮಹಿಳಾ ಹಣಕಾಸು ಸಚಿವರು. ಭಾರತದಲ್ಲಿ ಈವರೆಗೆ ಅತ್ಯಂತ ದೀರ್ಘವಾದ ಬಜೆಟ್ ಭಾಷಣ ಮಾಡಿದವರು ಯಾರು? ಸರಿಯಾದ ಉತ್ತರ Nirmala Sitharaman. Option B is the right answer. ಈವರೆಗೆ ಭಾರತದಲ್ಲಿ ಎಷ್ಟು ಜನ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಬಜೆಟ್ ಮಂಡನೆ ಮಾಡಿದ್ದಾರೆ? ಸರಿಯಾದ ಉತ್ತರ ಮೂರು ಜನ. ಹಾಗಾದ್ರೆ ಯಾರ್ಯಾರವರು ಅಂತ ಕೇಳಿದ್ರೆ ನೆಹರು, then Rajiv Gandhi, then Indira Gandhi. Nehru ಅವರು, ರಾಜೀವ್ ಗಾಂಧಿ ಮತ್ತು ಇಂದಿರಾ ಗಾಂಧಿ ಈ ಮೂರು ಜನ ಪ್ರೈಮ್ ಮಿನಿಸ್ಟರ್ ಆಗಿದ್ದುಕೊಂಡು ಕೂಡ ಬಜೆಟ್ ಅನ್ನು ಮಂಡನೆ ಮಾಡಿದ ಮೂರು ಪ್ರೈಮ್ ಮಿನಿಸ್ಟರ್ಸ್. ಗಣತಂತ್ರ ಭಾರತದ ಮೊದಲ ಬಜೆಟ್ ಮಂಡನೆ ಮಾಡಿದವರು ಯಾರು? ಗಣತಂತ್ರ ಭಾರತ ಮೀನ್ಸ್ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರ ನಂತರ ಫಸ್ಟ್ ಬಜೆಟ್ ಮಂಡನೆ ಮಾಡಿದವರು ಯಾರು ಅಂತೇಳಿ. ಸರಿಯಾದ ಉತ್ತರ John Mathai. Option A is the right answer. John Mathai ಅವರು ಈ ಒಂದು ಬಜೆಟ್ ಅನ್ನು ಮಂಡನೆ ಮಾಡ್ತಾರೆ ಇಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟು ಫೆಬ್ರವರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ಬಜೆಟ್ ಅನ್ನ ಮಂಡನೆ ಮಾಡಿದರು. ಭಾರತದಲ್ಲಿ ಈವರೆಗೆ ಅಧಿಕ ಬಾರಿ ಬಜೆಟ್ ಮಂಡನೆ ಮಾಡಿದವರು ಯಾರು? ಆಗಲೇ ಹೇಳಿದಾಗೆ ಸರಿಯಾದ ಉತ್ತರ ಮೊರಾರ್ಜಿ ದೇಸಾಯಿ, ಹತ್ತು ಸಾರಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೇಳಕ್ಕಿಂತ ಮೊದಲು ಯಾವ ದಿನದಂದು ಬಜೆಟ್ ಮಂಡನೆ ಮಾಡಲಾಗ್ತಾ ಇತ್ತು? ಸರಿಯಾದ ಉತ್ತರ ಫೆಬ್ರವರಿ ಅಂತ್ಯದಲ್ಲಿ, ಫೆಬ್ರವರಿ ಲಾಸ್ಟ್ ಡೇ ಮಾಡಲಾಗ್ತಾ ಇತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಯಾವ ದಿನದಂದು ಬಜೆಟ್ ಮಂಡನೆ ಮಾಡಲಾಗ್ತಾ ಇದೆ? ಸರಿಯಾದ ಉತ್ತರ ಫೆಬ್ರವರಿ ಒಂದರಂದು. Option C is the right answer. Interim ಬಜೆಟ್ನ ಅರ್ಥ ಏನು? ಇಂಟೀರಿಯಂ ಬಜೆಟ್ ಅಂದರೆ ಮೇಲಿನ ಎರಡು ಕೂಡ ಹೌದು, ಅಂದರೆ ಮಿನಿ ಬಜೆಟ್ ಅಂತಲೂ ಕೂಡ ಕರಿತೀವಿ, ವೋಟ್ ಆನ್ ಅಕೌಂಟ್ ಅಂತಲೂ ಕೂಡ ಕರಿತೀವಿ. Option C is the right answer. ಸ್ನೇಹಿತರೆ, ಇದು ಬಜೆಟ್ ರಿಲೇಟೆಡ್ ಆಗಿರುವಂತಹ ಬಹಳ ಪ್ರಮುಖವಾದ ಪ್ರಶ್ನೋತ್ತರಗಳು. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.